ಸ್ಪಷ್ಟ ಓದು, ಶುದ್ಧ ಬರಹ, ಸುಲಭ ಲೆಕ್ಕಾಚಾರ ಪ್ರತಿಯೊಂದು ಮಗು ಪ್ರಾಥಮಿಕ ಹಂತದಲ್ಲಿ ಕಲಿಯಬೇಕು ಅನ್ನುವ ಪರಿಕಲ್ಪನೆಯೊಂದಿಗೆ ಈ ಕಲಿಕಾ ಹಬ್ಬವನ್ನು ಆಚರಿಸಲಾಗುತ್ತಿದೆ ಎಂದು ಧಾರವಾಡ ಗ್ರಾಮೀಣ ಕ್ಷೇತ್ರ ಶಿಕ್ಷಣಾಧಿಕಾರಿ ರಾಮಕೃಷ್ಣ ಸಲರಿಗೆ ಹೇಳಿದರು. ಧಾರವಾಡ ತಾಲೂಕಿನ ಅಮ್ಮಿನಭಾವಿ ಉರ್ದು ಪ್ರಾಥಮಿಕ ಶಾಲೆಯಲ್ಲಿ ಎಸ್ಎಲ್ಎನ್ ಕಲಿಕಾ ಹಬ್ಬವನ್ನು ಸಸಿಗೆ ನೀರೆರೆಯುವ ಮೂಲಕ ಉದ್ಘಾಟಿಸಿ, ಸ್ಪಷ್ಟ ಓದು, ಶುದ್ಧ ಬರಹ, ಸುಲಭ ಲೆಕ್ಕಾಚಾರ ಪ್ರತಿಯೊಂದು ಮಗು ಪ್ರಾಥಮಿಕ ಹಂತದಲ್ಲಿ ಕಲಿಯಬೇಕು ಅನ್ನುವ ಪರಿಕಲ್ಪನೆಯೊಂದಿಗೆ ಈ ಕಲಿಕಾ ಹಬ್ಬವನ್ನು ಆಚರಿಸಲಾಗುತ್ತದೆ. ಭಾರತ ಸರ್ಕಾರದ ಹೊಸ ಶಿಕ್ಷಣ ನೀತಿ 2020ರ ಅನ್ವಯ ನಿಪುಣ ಭಾರತ ಅಡಿಯಲ್ಲಿ ಈ ಎಫ್ಎಲ್ಎನ್ ಕಲಿಕಾ ಹಬ್ಬ ಆಚರಿಸಲಾಗುತ್ತದೆ ಎಂದರು. ಕರ್ನಾಟಕ ರಾಜ್ಯ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಧಾರವಾಡ ತಾಲೂಕಿನ ಅಧ್ಯಕ್ಷರಾದ ಅಜಿತ್ ಕುಮಾರ್ ದೇಸಾಯಿ, ಕಲಿಕಾ ಹಬ್ಬವನ್ನ ಇದೊಂದು ವಿಶಿಷ್ಟ ಪರಿಕಲ್ಪನೆ ಹೊಂದಿದ ಮಕ್ಕಳ ಕಲಿಕೆಯನ್ನ ಪಾಲಕ ಪೋಷಕರ ಜೊತೆಗೂಡಿ ಓದುವ ಬರಹ ಸುಲಭ ಲೆಕ್ಕಾಚಾರವನ್ನ ಮಕ್ಕಳ ಜೊತೆಯಲ್ಲಿ ನೋಡುವ ಸೌಭಾಗ್ಯ ನಮ್ಮದು. ಇದು ನಮ್ಮ ಇಲಾಖೆಯ ವೈಶಿಷ್ಟ್ಯ ಕಾರ್ಯಕ್ರಮ ಎಂದರು. ಇಸಿಒ ಜುಬೇರ್ ಖಂಡು ನಾಯಕ್ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಧಾರವಾಡ ತಾಲೂಕಾ ಶ್ರೀಕಾಂತ್ ಗೌಡರ್, ಗೌಡರ್ ಇಸಿಒ ಶ್ರೀ ಜಬೇರ್ ಖಂಡು ನಾಯಕ್, ಇಸಿಒ ಉರ್ದು ಶಾಲಾ ಶಿಕ್ಷಣ ಇಲಾಖೆ ಧಾರವಾಡ, ಎಂಆರ್ ಸತ್ತಿಗೇರಿ, ಎಎ ಚಕೋಲಿ, ಸಿಆರ್ಪಿ ಉರ್ದು ಅಳ್ನಾವರ, ಟಿಜಿ ಸೌದಾಗರ್, ಸಿಆರ್ಪಿ ಗರಗ್ ಉರ್ದು, ಇಕ್ಬಾಲ್ ತಹಸೀಲ್ದಾರ್, ಅಧ್ಯಕ್ಷರ ಎಸ್ಡಿಎಂಸಿ, ಎಲ್ಐ ಲಕ್ಕಮ್ಮನವರ್, ಅಧ್ಯಕ್ಷರು ಅಲ್ಪಸಂಖ್ಯಾತ ಶಾಲಾ ಶಿಕ್ಷಕರ ಸಂಘ ಬೆಂಗಳೂರು, ಸಿಎಂ ಬುಡಾನ್ ಖಾನ್, ಎಎ ಕಿತ್ತೂರು, ಎಚ್ಕೆ ಸುಲ್ತಾನ್ಪುರಿ, ಹಜರತ್ ಅಲಿ ಸದಸ್ಯರು, ಕೆಡಿ ಸರ್ವರ್, ಗುರುಮಾತೆ ಶಿವಲೀಲಾ ಪೂಜಾರ್ ಸಹ ಶಿಕ್ಷಕಿಯರು, ನಯೀಂ ಕರಿಕಟ್ಟಿ ಸಹ ಶಿಕ್ಷಕರು ಕಾರ್ಯಕ್ರಮವನ್ನು ನಿರೂಪಿಸಿದರು.
ಇದ್ರು. ಬಹಳ ಅರ್ಥಪೂರ್ಣವಾಗಿತ್ತು. ಅದನ್ನು ಹೊಳ್ಳಿ ಕನ್ನಡದಲ್ಲಿ ಕೂಡ ಮಾಡಿದ್ದೆ ನಾನು. ಅದರದ್ದು ಒಂದು ನುಡಿ ಹೇಳಿ ನನ್ನ ಸ್ಪೀಚನ್ನು ಮುಗಿಸ್ತೀನಿ. ಬಹಳಷ್ಟು ಮಾತಾಡೋದಿಲ್ಲ, ಟೈಮ್ ಬಹಳಷ್ಟಾಗಿದೆ. ಅದೇನಂತಂದ್ರೆ, हमको मन की शक्ति देना, मन विजय करे, दूसरों की जय से पहले खुद को जय करे, हमको मन की शक्ति देना। भेदभाव अपना दिल से साफ कर सके, दोस्तों से भूल हो तो माफ कर सके, झूठ से बचे रहे हम, सच कदम बढ़े, दूसरों की जय से पहले खुद को जय करे, हमको मन की शक्ति देना ಅನ್ನುವಂಥ ಹಾಡು ಪ್ರತಿದಿನ ಪ್ರೇಯರ್ ಆಗಿ ಹಾಡಿಸ್ತಾ ಇದ್ರು. ಬಹಳ ಅರ್ಥಪೂರ್ಣವಾದಂಥದ್ದು. ಅದನ್ನ ನಾನು ಕನ್ನಡದಲ್ಲಿ ಬರೆದು ಡೆಲ್ಲಿ ಒಳಗೆ ಪ್ರೆಸೆಂಟ್ ಮಾಡಿದ್ದೆ ಅದನ್ನ. ನಮ್ಮ ಮನಕ್ಕೆ ಶಕ್ತಿ ನೀಡು ಪಣವ ಗೆಲ್ಲಲು, ಬೇರೆಯವರ ಗೆಲ್ಲುವ ಮುನ್ನ ನಾವು ಗೆಲ್ಲಲು. ನಮ್ಮ.